Hi guys, welcome back to Bigg ಬಾಸ್ನ ಮತ್ತೊಂದು ವಿಡಿಯೋ. ನಿನ್ನೆ ಕಿಚ್ಚನ ಪಂಚಾಯಿತಿಲಿ ಯಾರಿಗೆಲ್ಲ ಕ್ಲಾಸ್ ತೊಗೊಂಡ್ರು, ಅದರಲ್ಲೂ ರಾಶಿಕಾ ಮತ್ತು ಸೂರಜ್ ಅವರಿಗೆ ತೊಗೊಂಡಂಥ ಕ್ಲಾಸ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಕಿಚ್ಚ ಅವರು ರಿಷಾ ಅವ್ರಿಗೆ ಒಂದು ಕ್ಲಾಸ್ನ ತೊಗೊತಾರೆ. ಅದ್ರ ಬಗ್ಗೆ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಮಾತಾಡಿದ್ದೇನೆ. ನೆಕ್ಸ್ಟು ಅಶ್ವಿನಿ ಅವ್ರಿಗೆ ಒಂದು ಕ್ಲಾಸ್ನ ತೊಗೊತಾರೆ. ಅದು ಕ್ಲಾಸ್ ಥರನೇ ಅನಿಸ್ತಾ ಇಲ್ಲ. ಅಲ್ಲಿರೋ ಅಲ್ಲಿ ಕೂತ್ಕೊಂಡಿರೋ ಜನ ಸುಮ್ಮನೆ ಚಪಾಳೆ ಹೊಡಿತಿದಾರೆ ಅನ್ನೋ ಗೊತ್ತಿಲ್ಲ, ಬಟ್ ನೋಡಿರೋ ನೋಡ್ತಿರುವಂಥ ಆಡಿಯನ್ಸಿಗೆ ಮಾತ್ರ ಅಶ್ವಿನಿ ಅವರ ಮ್ಯಾಟ್ರಲ್ಲಿ ಕಿಚ್ಚ ಅವರು ತೊಗೊಳ್ಳೋಂಥ ಡಿಸಿಷನ್ ಆಗಲಿ, ಅವ್ರಿಗೆ ಹೇಳುವಂಥ ಕ್ಲಾಸ್ ಆಗಲಿ ಅಷ್ಟು ಜನರಿಗೆ ಸ್ಯಾಟಿಸ್ಫೈ ಮಾಡ್ತಿಲ್ಲ ಅಂತ ಅನ್ಸುತ್ತೆ. ಆಬ್ವಿಯಸ್ಲಿ ಅವ್ರಿಗೆ ಬೈದರೆ ಅವರು ಮನೇಲಿ ಸೈಲೆಂಟ್ ಆಗ್ತಾರೆ, ಟಿ ಆರ್ ಪಿ ಕಮ್ಮಿ ಆಗುತ್ತೆ ಅನ್ನೋದು ಇದ್ದೇ ಇರುತ್ತೆ. ಬಟ್ ಹಾಗಂತ ಹೇಳಿ ಅವ್ರು ಮಾಡ್ತಿರೋ ತಪ್ಪನ್ನ ನೋಡಿಕೊಂಡು ಅಷ್ಟೇ ಕೇಳಿ ಸುಮ್ಮನೆ ಆಗೋದು ಅಷ್ಟೊಂದು ಸರಿಯಲ್ಲ ಅಂತ ನನಗನ್ಸುತ್ತೆ. ಅಲ್ಲ, ಟಿ ಆರ್ ಪಿ ಜಾಸ್ತಿ ಆಗಬೇಕು ಅಂದರೆ ಕಿಚ್ಚ ಅವ್ರಿಗೆ ಬೈಬೇಕು. ಇಡೀ ವಾರ ಟಿ ಆರ್ ಪಿ ಎಷ್ಟು ಕಮ್ಮಿ ಇರುತ್ತೆ, ಕಿಚ್ಚ ಅವರು ಅಶ್ವಿನಿ ಅವ್ರಿಗೆ ಬೈದರೆ ಅದರ ಹತ್ತು ಪಟ್ಟು ಜಾಸ್ತಿ ಟಿ ಆರ್ ಪಿ ಬಂದೇ ಬರುತ್ತೆ. ಅದು ಅದನ್ನ ಅವ್ರು ಅರ್ಥ ಮಾಡ್ಕೊಂಡ್ರೆ ಮೋಸ್ಟ್ಲಿ ಬಿಗ್ ಬಾಸ್ ಇನ್ನೂ ಚೆನ್ನಾಗಿ ಓಡುತ್ತೆ ಅಂತ ಅನಿಸ್ತದೆ ನನಗೆ. ಯಾಕಂದರೆ ಇಲ್ಲಿ ಸುಮಾರು ಜನ ಬಿಗ್ ಬಾಸ್ ಸೀಸನ್ ಟ್ವೆಲ್ನ ನೋಡೋದನ್ನ ಕಮ್ಮಿ ಮಾಡ್ತಿದ್ದಾರೆ. ಯಾಕಂದರೆ ಅಶ್ವಿನಿ ಅವರು ಆ ಮನೆಯಲ್ಲಿ ಆಡ್ತಿರೋದನ್ನ ನೋಡೋಕ್ಕಾಗ್ತಿಲ್ಲ, ಹಾಗೆ ವೀಕೆಂಡಲ್ಲಿ ಸುದೀಪ್ ಅವರು ಅವ್ರಿಗೆ ಏನೂ ಹೇಳ್ತಿಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ಆಡಿಯನ್ಸ್ ಕಮ್ಮಿ ಆಗ್ತಿದ್ದಾರೆ ಅಂತ ನನ್ನ ಅನಿಸಿಕೆ. ಇನ್ನು ನೆಕ್ಸ್ಟ್ ಬಂದು ಸೂರಜ್ ಮತ್ತು ರಾಶಿಕಾ ಜೋಡಿ. ಸೊ ಸೂರಜ್ ಅವರು ಬಂದಾಗಿಂದ ಸುದೀಪ್ ಅವರು ಇಂಡೈರೆಕ್ಟಾಗಿ ಹೇಳ್ತಾನೆ ಇದ್ದಾರೆ, ಈ ಮನೆಗೆ ನೀವು ಬಂದಿರೋದು ಇಂಡಿವಿಜುವಲ್ ಆಗಿ ಆಡೋಕ್ಕೆ, ಇನ್ನೊಬ್ಬರಿಗೆ ಸಪೋರ್ಟ್ ಮಾಡೋಕ್ಕಲ್ಲ. ಆಬ್ವಿಯಸ್ಲಿ ಒಬ್ರು ಇಷ್ಟ ಆಗೇ ಆಗ್ತಾರೆ, ಹಾಗಂತ ಹೇಳಿ ಅವ್ರ ಹಿಂದಿಂದನೇ ಸುತ್ತಾಡೋದು ಸರಿಯಲ್ಲ, ಹಾಗೆ ಅದು ನೋಡೋರು ಕೂಡ ಇಷ್ಟ ಆಗಲ್ಲ ಅಂತ ಸುದೀಪ್ ಅವರು ಇಂಡೈರೆಕ್ಟ್ ಆಗಿ ಹೇಳಿನೇ ಇದ್ದಾರೆ. ಸುದೀಪ್ ಸರ್ ಅವರಿಬ್ಬರು ಅವರ ಇಂಡಿವಿಜುವಲ್ ಗೇಮ್ನ ಆಡ್ಕೊಳ್ಳಿ ಅಂತ ಸಾರ್ಕೆಸ್ಟಿಕ್ ಆಗಿ ಆ ಜೋಡಿ ಬಗ್ಗೆ ಮಾತಾಡ್ತಿದ್ದಾರೆ ಅನ್ನೋದು ಅಲ್ಲಿರೋ ಮನೆಯವರೆಲ್ಲರಿಗೂ ಗೊತ್ತಾಗ್ತದೆ, ಹಾಗೆ ಬಿಗ್ ಬಾಸ್ ನೋಡೋಂಥ ಆಡಿಯನ್ಸ್ಗೂ ಗೊತ್ತಾಗಿದೆ. ಬಟ್ ಆ ಮನೇಲಿರುವಂಥ ರಾಶಿಕಾ ಸೂರಜ್ ಜೋಡಿಗೆ ಅದಿನ್ನೂ ಅರ್ಥ ಆಗಿರಲಿಲ್ಲ. ಅದು ನಿನ್ನೆ ಕ್ಲಾಸಲ್ಲಿ ಅರ್ಥ ಮಾಡಿಸಿದ್ರು ಅಂತ ಅನ್ಸುತ್ತೆ. ಯಾಕಂದ್ರೆ ನಿನ್ನೆ ಸುದೀಪ್ ಸರ್ ಅವರು ಡೈರೆಕ್ಟ್ ಆಗಿನೇ ಸೂರಜ್ ಮತ್ತು ರಾಶಿಕಾ ಶೆಟ್ಟಿ ಅವ್ರಿಗೆ ಹೇಳಿದ್ದಾರೆ, ನೀವಿಲ್ಲಿ ಬಂದಿರೋದು ಇಂಡಿವಿಜುವಲ್ ಗೇಮ್ನ ಆಡೋಕ್ಕೆ, ರಿಲೇಷನ್ಶಿಪ್ ಮಾಡೋಕ್ಕಲ್ಲ. ರಿಲೇಷನ್ಶಿಪ್ಪು, ರೊಮ್ಯಾನ್ಸು, ಮಕ್ಕಳು ಅದೆಲ್ಲ ಮನೆಯಿಂದ ಆಚೆನೂ ಮಾಡ್ಕೊಳ್ಬೋದು, ಇಲ್ಲಿ ಬಂದಿರೋದು ಗೆಲ್ಲಕ್ಕೆ. ಸೊ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳಿದ್ದಾರೆ. ಹೋಪ್ ಅದು ಸೂರಜ್ ಅವರಿಗೆ ಅರ್ಥ ಆಗಿದೆ ಅಂತ ಅನ್ಕೊಂತೇನೆ. ರಾಶಿಕಾ ಶೆಟ್ಟಿ ಅವ್ರ ಬಗ್ಗೆ ಅಂತೂ ಕೇಳಬೇಡಿ, ಅವ್ರು ಎಷ್ಟೇ ಹೇಳಿದ್ರು ಅವರು ಡಿಪೆಂಡೆಂಟ್ ಇದ್ದಾರೆ, ಆಬ್ವಿಯಸ್ಲಿ ಮತ್ತೆ ಸೂರಜಿಂದ ಹೋಗೇ ಹೋಗ್ತಾರೆ. ಬಟ್ ಇದನ್ನು ಸೂರಜ್ ಅರ್ಥ ಮಾಡ್ಕೊಂಡ್ರೆ ಅವ್ರಿಗೂ ಒಳ್ಳೆಯದು. ಒಳ್ಳೆ ಇಮೇಜ್ ಇದೆ, ರಾಶಿಕಾ ಶೆಟ್ಟಿ ಅವರಿಂದ ಹಾಳಾಗ್ತಿದೆ ಅಂತ ನನ್ನ ಅನಿಸಿಕೆ. ಸೊ ಇದನ್ನು ಅರ್ಥ ಮಾಡಿಕೊಂಡು ಇಲ್ಲಿಂದ ಎಲ್ಲರ ಜೊತೆನೂ ಮಿಂಗಲ್ ಆಗಿ, ಬರೀ ರಾಶಿಕಾ ಅವ್ರ ಹಿಂದೆ ಹಿಂದೆ ಹೋಗೋದನ್ನು ಬಿಟ್ಟು ಎಲ್ಲರ ಜೊತೆ ಮಿಂಗಲ್ ಆಗಿ ಗೇಮ್ನ ಆಡ್ತಾರೆ ಅಂತ ಅನ್ಕೊತೇನೆ. ಸೊ ಇದನ್ನು ಹೇಳಬೇಕಿತ್ತು. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೇನೆ. ಇದೇ ರೀತಿ ಬಿಗ್ ಬಾಸ್ ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.